ಸ್ವಾಮೀಜಿ ವಿರುದ್ಧ ಸಿಡಿದೆದ್ದ ದಲಿತ ಸಮಾಜ. ದಲಿತ ಸಮಾಜವನ್ನ ಕಡೆಗಣಿಸಿ ಜಾತೀಯತೆ ಮೆರೆದು ಅವಮಾನ ಮಾಡಿದ ಸ್ವಾಮೀಜಿ.
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ.
ಶಾಲಾ ಮಕ್ಕಳ ಕ್ರೀಡಾಕೂಟದಲ್ಲಿ ದಲಿತ ಸಮಾಜದವರು ಬರೋ ಸಮಯದಲ್ಲಿ ಸ್ವಾಮೀಜಿ ಅವರಿಂದ ದಬ್ಬಾಳಿಕೆ, ದೌರ್ಜನ್ಯ. ದಲಿತರ ಮೇಲೆ ನಿಲ್ಲದ ದಬ್ಬಾಳಿಕೆ, ದೌರ್ಜನ್ಯ. ಹೌದು, ಬಾಗಲಕೋಟ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮೈಗೂರು ಗ್ರಾಮದಲ್ಲಿ ನಡೆದ ಸ್ವಾಮೀಜಿ ಹಾಗೂ ದಲಿತರ ನಡುವೆ ಮಾತಿನ ಚಕಮಕಿ ನಡೆಯಿತು.
ನನ್ನ ಹೆಸರು ಸಂಜು ಸಿದ್ದರಾಮ್ ಕಾಂಬ್ಳೆ ರೀ. ನಾ ನೀರು ತಲಾಕ್ ಬಂದೀನಿ. ನಮ್ಮ ಹುಡುಗರು ಒಟ್ಟ ಏನೋ ಒಳಗೆ ಬಿಡುವಾರಾಗಿರುತ್ತೆ ಅಂದ್ರು, ಚೀಟಿ ಸ್ವಲ್ಪ ಅಂದ್ರು. ಚೀಟಿ ಕೇಳಕ್ ನಾ ಹೋದ್ರಿ. ಕೇಳಕ್ ಹೋಗೋಣ, ಏ ಚೀಟ್ ಇಲ್ಲ ಬೋಸಡಿ ಮಗನ ಅಂತೇಳಿ ಬಂದು ನಮ್ಮ ಹುಡುಗನ ಅಂಗಿ ಎದಿ ಮೇಲೆ ಅಂಗಿ ಇದಾವ್ರಿ ಸ್ವಾಮಿ. ಮತ್ತೊಂದು ಹುಡುಗನ ಬೈಲಪ್ಪ ಅಂದ್ರಿ. ಹಂಗೆ ಮಾತಾಡ್ಬಾರ್ರಿ ಅದಾರ ನೀ ಅಣ್ಣ. ಏ ನೀ ಯಾವ ಅಂತ ನಾನು ಕೇಳಿದ್ರಿ. ಯಾಕೆ ಚಾಲು ಮಾಡಿಸಿಲ್ಲ ಹೊರಗೆ ಹಾಕಿಬಿಟ್ರು ನಮ್ಗೆ ಎಲ್ಲಾರು.
ಯಾರು ಕೇಳಿದ್ರು ಎ ಸಿ
ಹಾಂ, ಕೇಳಕ್ ಹೋಗೋಣ ಎ ಸಿ ಪಿಕೆ ಯಾವ್ರವ್ರು ಎ ಸಿ ಪಿಕೆ ಹೊರಗೆ ಹಾಕಿರ್ತಾರೆ.
ಇಲ್ಲಿವರೆಗೂ ನಾವು ಪ್ರತಿಭಟನೆ ಮಾಡಿದ್ರು ಯಾವ ಬಿ ಆಫೀಸರ್ ಇಲ್ಲಿ ಬರ್ತಾ ಇಲ್ರಿ.
ಹಾಂ, ಯಾರು ಇಲ್ಲ.
ಮುಂದೆ ಸಮಾಜ ಕಲ್ಯಾಣ ಇಲಾಖೆ ನಾವು ಇಂಟಿಮೇಷನ್ ಕೊಟ್ರೆ ಅವರು ಕೂಡ ಬರ್ತಾ ಇಲ್ಲ. ಮತ್ತೆ ಪೊಲೀಸ್ ಇಲಾಖೆದವ್ರು ಬಂದ್ರು ಕೂಡ ನಮಗೆ ಧಮಕಿ ಕೊಟ್ಟ ಹೊರಗೆ ಹಾಕತ್ತಾರು. ಯಾವುದೇ ಕಾರಣಕ್ಕೂ ಅವ್ರ ಸ್ವಾಮಿಗಳನ್ನ ತಂದ್ಕಿಸಿಂದ ಅವರು ನಮ್ಮ ಅವ್ರಿಗೆ ನಮ್ಗೆ ಮುಖ ಮುಖ ಮಾತಾಡ್ತಾ ಇಲ್ಲ.
ಪೊಲೀಸ್ ರಕ್ಷೆ ಮಾಡ್ಲತ್ತಾರ.
ಮತ್ತ ಅವರು ಎಚ್ ಎಂ ಅವರು ಅವರು ಕೂಡ ನಮ್ಮ ಕಷ್ಟದವ್ರ ಅವ್ರನ್ನೇ ತಂದ್ಕಿಸಿಂದ ಬಲಿಪಶು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನಮಗೆ ಸೂಕ್ತದ ನ್ಯಾಯವನ್ನು ದೊರಕಿಸ್ಕೊಡ್ಬೇಕಂತ ನಾನು.
ನನ್ನ ಹೆಸರು ಶಂಭು ಪಡಸಾಲಿ ಅಂತ, ನಮ್ಮೂರು ಮೈಗೂರು ಗ್ರಾಮ. ಇವತ್ತಿನ ಈ ಘಟನೆ ಸಂಭವಿಸಿದ ಯಾಕಪ್ಪ ಅಂತಂದ್ರ, ಇವತ್ತು ಈ ಮೈಗೂರಿನಲ್ಲಿ ಹದಿನಾಲ್ಕು ವರ್ಷದ ಕೆಳಮಟ್ಟದ ಮಕ್ಕಳ ಒಂದು ವಲಯ ಮಟ್ಟದ ಸ್ಪೋರ್ಟ್ಸ್ ಇದ್ದು, ಕ್ರೀಡಾಕೂಟ ಇದ್ದು, ಅದರಲ್ಲಿ ಪಾಲ್ಗೊಂಡಂತ ಎಲ್ಲ ಶಾಲಾ ಮಕ್ಕಳು ಸಾರ್ವಜನಿಕವಾಗಿ ಎಲ್ಲರಿಗೂ ಅವಕಾಶವಿದ್ದರೂ ಸಹಿತ ನಮ್ಮ ಸಮುದಾಯದ ನನ್ನ ಸಹೋದರರು ಮತ್ತು ನಮ್ಮ ಸಮುದಾಯದ ಹಿರಿಯರಾದಂತ ಸಂಜು ಕಾಂಬ್ಳೆ ಅವರು ಹಲವಾರು ಹೋದಾಗ ಅಲ್ಲಿ ಇರ್ತಕ್ಕಂತ ಶಿವಾನಂದ ಮಠ, ಆ ಮಠದ ಆ ಏನು ಪೀಠಾಧಿಪತಿ ಪೀಠಾಧಿಪತಿಗಳಾದಂತ ಸ್ವಾಮಿಗಳು ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿ ಒಂದು ಜಾತಿ ವ್ಯವಸ್ಥೆಯನ್ನ ಇನ್ನಷ್ಟು ಎತ್ತರಕ್ಕೆ ಬೆಳೆಸುವಂತ ಕಾರ್ಯವನ್ನ ನಮ್ಮ ನಮ್ಮೂರಿನ ಇದನ್ನ ಪೀಠಾಧಿಪತಿ ಅಂತ ಸ್ವಾಮಿಗಳು ಮಾಡ್ತಿದ್ದಾರೆ. ದಯವಿಟ್ಟು ನಾವ್ ಯಾವ ಒಂದು ಹಂತಕ್ಕೆ ಇದೀವಿ ಅಂದ್ರ ಇವತ್ತು ನಮ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಕೊಟ್ಟಿದ್ದಾರೆ.
ಆದ ಕಾರಣ ಇವತ್ತು ಎಸ್ ಸಿ ಎಸ್ ಟಿ ಮಂದಿಗೆ ಏನೇ ಮಠಾಧೀಶರು, ಇಲ್ಲಿ ಶಿವಾನಂದ ಸ್ವಾಮಿ ಸಂಸ್ಥೆ ಮಠದ ಮಠಾಧೀಶರು, ನಿಮ್ಗೆ ನಿರ್ಬಂಧ ಐತಿ, ನಿಮ್ಗೆ ಅವಕಾಶ ಇಲ್ಲ ಇಲ್ಲಿ, ನೀವು ಇಲ್ಲಿ ಇಲ್ಲಿ ಬರ್ಬೇಡ್ರಿ, ಹೊರಗಡೆ ಹೋಗ್ರಿ, ನಿಮ್ಗೆ ಅವಕಾಶ ಇಲ್ಲ. ಕೆಟ್ಟ ದೃಷ್ಟಿಯಿಂದ ಅವ್ರಿಗೆ ಎಸ್ ಸಿ ಮಂದಿಗೆ ಮಾತಾಡಿದ ಕಂಡು ಬಂದೈತಿ. ಅದು ನಾವು ಇಲಾಖೆ ಕೇಳಕ್ಕಾಗಲೇ ಜನ ಕರೆಕ್ಟ್ ಹೇಳಿದ್ದಾರೆ. ಸಂಬಂಧಪಟ್ಟ ಇಲಾಖೆಯವ್ರು ಬಂದಾರ, ಈಗ ಸಿ ಪಿ ಐ ಸರ್ ಬಂದಾರು, ಪಿ ಎಸ್ ಐ ಸರ್ ಬಂದಾರು, ತಹಶೀಲ್ದಾರ್ ಬರ್ಲಾಕತ್ತಾರು, ಬಿ ಒ ಬರ್ತಾರು, ಒಂದು ಡಿ ಡಿ ಪಿ ಆಗೈತಿ. ಅದು ಮುಂದಿನ ಕ್ರಮ ತಗೋ ತಗೋತಾ ಇದ್ದಾರೆ. ಅದು ತಪ್ಪಿಸ್ತರಾಗಿತ್ತಂದ್ರೆ ತಪ್ಪಿಸ್ತರ ಮೇಲೆ ಆಕ್ಷನ್ ತಗೋಬೇಕು ಅವ್ರ ಇಲಾಖೆ ಸಂಬಂಧಪಟ್ಟವ್ರ ಇಲಾಖೆ ಅವರು. ನಾವು ಕೂಡ ಅವ್ರ ಬೆಂಬಲ ನಾವು ಹೇಳಿದೀವಿ. ನಾವು ಅವ್ರ ಪರ ಎಸ್ ಸಿ ಮಂದಿ ಅನ್ಯಾಯ ಆಗೈತೆ ಅಂದ್ರೆ ನಾವು ಅದ್ರ ಬದ್ಧವಾಗಿ ನಿಂದಿರ್ತೀವಿ.
ಒಬ್ಬನೇ ಕೇಳ ಪ್ರಶ್ನೆ.
ಉದ್ದೇಶಪೂರ್ವಕ ನಮ್ಮವ್ರ ರೊಕ್ಕ ಬಿಡಲ್ ಕಾರಣ ಏನು ಸರ್?
ಒಬ್ಬರೇ ಮಾತಾಡ್ಬೇಕು, ಒಬ್ಬರೇ ಮಾತಾಡ್ಬೇಕು, ಅರ್ಥ ಆಯ್ತು. ಒಬ್ಬರು ಮಾತಾಡಿ, ನಾನು ಉತ್ತರ ಕೊಡ್ತಾನೆ. ನಿಮ್ ಸಲುವಾಗಿ ಬಂದೀನಿ, ಬಂದಿರೋದೇ ನಿಮ್ ಸಲುವಾಗಿ ಬಂದಿನಿ, ಅರ್ಥ ಆಯ್ತು. ಯಾರ ಸಲುವಾಗಿ ಬಂದಿಲ್ಲ ನಾನು.
ಹಿಂದಿನ ಕೇಳಕ್ ಹೋಗಿವ್ರು ನಾವು. ಇವ್ರು ಏನ್ ಮಾಡ್ಕೋತಿ ಮಾಡ್ಕೊಂಡು ಹೋಗ್ತಾರೆ.
ನಾಲ್ಕು ಹುಡುಗರು ಇದ್ರೆ ನಾಲ್ಕು ಚೀಟಿ ಕೊಡ್ರಿ.
ಚೀಟಿ ಕೊಡಲ್ಲ ಯಾರಿಗೆ.
ಅವ್ರ ಚೀಟಿ ಕೊಡ್ರಿ.
ಯಾರಿಗೆ ಬೇಡ ಅಂದಿನೋ? ಯಾರಿಗೆ?
ಅವ್ರ ಏನಂದ್ರಿ, ಹೆಡ್ ಮಾಸ್ತರ್ ಅಂತ ತೊಗೊಂಬಂದ್ರ ನಮ್ಗೆ ಗೊತ್ತಿಲ್ಲ ಅಂದ್ರಿ.
ಈಗ ಇಲ್ಲಿ ಸ್ಪೋರ್ಟ್ಸ್ ನಡೆಯೋದ್ರಿಂದ ಯಾವ ಸ್ಕೂಲಿಂದ ಮಕ್ಕಳು ಬರ್ತಾವೋ ಆಯಾ ಊರಿನ ನಿಮ್ಗೆ ಯಾರು ಬೇಕಾದ್ರೂ ಚೀಟಿ ಕೊಡ್ರಿ, ಜನ ಜಾಸ್ತಿ ಗದ್ದಲ ಆಗ್ತಾವ ಲೆಕ್ಕಾಚಾರ ಕೇಳಿದ್ವಿ ಅಂತ ಹೇಳಿದ್ರು ಅವ್ರು.
ಅದು ಬರೋಬ್ಬರಿ.
ಬಟ್ ನಾನೇನ್ ಹೇಳಿದೆ, ಅವ ಅದನ್ನೇ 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 ಕೇಳತ್ತೀನಿ ನಾನು, ಅದನ್ನೇ ಕೇಳತ್ತೀನಿ. ನಾನೇನ್ ಹೇಳಿದೆ ಅಂತ ಬೇಡ, ಯಾರಿಗೂ ಚೀಟಿ ಕೊಡಬಾರ್ದು, ಯಾರು ಬೇಡ ಅಂದ್ರೆ ವಿದ್ಯಾರ್ಥಿಗಳು ಸ್ಟೂಡೆಂಟ್ ಬಿಟ್ರೆ ಯಾರು ಕರ್ಸ್ಬಾರ್ದು ಒಳಗೆ ಅಂತ ಹೇಳಿ ನಾನು. ಚೀಟಿ ಕೊಟ್ಟು ಒಬ್ರು ಸೊ ಒಂದು
ಒಂದು ಉದಾಹರಣೆ ರೀ, ನಮ್ಮ ಊರಾಗ ಮಠದಾಗ ಹೆಂಗ ಊರಾನವ್ರ ಕೇಳ ನಮ್
ನಡ್ಸಾವ್ರ ಬಿಟ್ಟು ಉಳ್ಕಾದವ್ರಿಗೆ ಅವಕಾಶ ಇಲ್ಲ ಅಂತಂದ್ರ ಸರ್ ನೀವ ನೋಡ್ರಿ.
ಏ ಅದನ್ನೇ ಹೇಳಕತ್ತೀನಿ.
ಇಲ್ಲಿ ಇಲ್ಲಿ ನೋಡ್ರಿ, ಚೀಟಿ ಇಲ್ಲಾರ್ದವ್ರು ಎಷ್ಟು ಜನ ಅದಾರ ನೋಡ್ರಿ, ಅಷ್ಟೇ ರೀ.
ಏ ಸಂಜು, ಇದಕ್ಕೆ ಆಯೋಜಕರು ಯಾರ? ಸಾಮೂಳೇನು ಕೇಳ್ಬೇಡ್ರಿ, ಇದಕ್ಕೆ ನಡ್ಸಾವ ಯಾವ
ಮೈಗೂರು ಗ್ರಾಮದ ಶ್ರೀ ಶಿವಾನಂದ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮೈಗೂರು ವಲಯ ಮಟ್ಟದ ಕ್ರೀಡಾಕೂಟ ನಡೆದ ಸಮಯದಲ್ಲಿ ದಲಿತ ಸಮುದಾಯದವರು ಕ್ರೀಡೆಯನ್ನ ನೋಡೋಕೆ ಶಾಲಾ ಗೇಟ್ ಬಳಿ ಬರ್ತಾ ಇದ್ದಂತೆ ಶಾಲೆಯ ಅಧ್ಯಕ್ಷ ಹಾಗೂ ಮಠಾಧೀಶ ಗುರುಪ್ರಸಾದ ಸ್ವಾಮೀಜಿ ಗುರುದೇವ ಆಶ್ರಮ ಅವರು ದಲಿತ ಸಮುದಾಯವನ್ನ ಕಡೆಗಣಿಸಿ ಜಾತೀಯತೆ ಮೆರೆದ್ರು. ಸವರ್ಣೀಯರ ಮಧ್ಯೆ ಮತ್ತು ದಲಿತರ ಮಧ್ಯೆ ಜಾತೀಯತೆ ಕಿಚ್ಚು ಹಚ್ಚಿ ದಲಿತರನ್ನ ಅಸ್ಪೃಶ್ಯತೆಯನ್ನ ಮೆರೆದ ಸ್ವಾಮೀಜಿ ಅದನ್ನ ಖಂಡಿಸಿ ದಲಿತ ಸಮಾಜದವರು ಮಠದ ಸ್ವಾಮೀಜಿಯಾದ ಗುರುದೇವ ಆಶ್ರಮದ ಗುರುಪ್ರಸಾದ ಸ್ವಾಮೀಜಿ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ಹೊರಹಾಕಿದ್ರು.
ನಮ್ಮ ಮಂದ್ಯಾರು ಯಾರನ್ನು ಕರ್ಕೊಳಂಗಿಲ್ಲ. ನಾವ್ ಹೇಳುದ್ರ ಕೇಳಿ, ನಮ್ಗೆ ಆಗಿದ ಅನ್ಯಾಯ ಹೇಳ್ತೀವಿ ಕೇಳ್ರಿ. ನಮಗೆ ಒಂದನೇ ನಾಲ್ಕನೇ ಸಾಲ ಐತಿ ಸರ್, ಆಗೈತ್ರಿ. ಗೌರ್ಮೆಂಟ್ ಮಾಸ್ತರ್ ಹೋದಾರಿ. ಇಲ್ಲ ಒಳಗೆ ನಮ್ಮ ಮಕ್ಳು ಆಡ್ಲಕತ್ತ ಒಳಗೆ ಬರ್ತೀರಿ. ಒಳಗೆ ಬರೀ ಏನು ಯಾರ ಏನಂತ ಕೇಳಿ ಜಾತಿ ಕೇಳಿ ಒಳಗೆ ಬರ್ತಾನೆ.
ಅದಾವ್ರ ಅದಾವ್ರಿ ಸರ.
ಮತ್ತ ಅವ್ರ ಮಕ್ಳು ಅದಾರ ಬರ್ತಾರ, ನಮ್ನ ಯಾಕೆ ಬಿಡಂಗಿಲ್ರಿ?
ಅಣ್ಣ ಅಣ್ಣ ಅಣ್ಣ, ಒಂದ್ ಸೆಕೆಂಡ್ ಸರ್. ಯಾರ್ರಿ ಮಕ್ಕಳು ಮತ್ರಿ?
ಶಿಕ್ಷಕರು ಅಷ್ಟೇ ಇರ್ಬೇಕು.
ಏ ಫೋಟೋ ಯಾರ್ ತೆಗೇತೀನಿ ಸರ್? ದಪ್ಪ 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 ದಪ್ಪ
ಹೇಳಿದ್ದು.
ನೀವ್ ಹೇಳಿರಿ, ಬಟ್ ಒಟ್ಟ ಅವ್ರದ್ದು ಏನೈತ್ರಿ, ನನಗ್ ಅರ್ಥ ಐತ್ರಿ, ಅರ್ಥ ಐತ್ರಿ ಸರ.
ನಾ ಏನ್ ಹೇಳಕತ್ತೀನಿ ಅರ್ಥ ಆಗ್ತದಿಲ್ಲ? ನಾ ಹೇಳಿದ ಅರ್ಥ ಆಗ್ತದಿಲ್ಲ? ನಾನ್ ಹೇಳಿದ್ದೇನು ಅಂದ್ರೆ ಎಲ್ಲರನ್ನು ಮುಕ್ತವಾಗಿ ಬಿಡ್ಬೇಕು, ಇಲ್ಲ ಅಂದ್ರೆ ಶಿಕ್ಷಕರು ವಿದ್ಯಾರ್ಥಿಗಳು ಅಟ್ಟೆ ಇರ್ಬೇಕು.
ಹಾ, ಶಿಕ್ಷಕರ ಹುಡುಗರ ಹಾ
ಅಷ್ಟೇ ಇರ್ಬೇಕ್ರಿ.
ಇದು ನನ್ನ ವಾದ, ಅವ್ರದಲ್ಲ ಅದು.
ಅವ್ರು ಹೇಳತ್ತಾರ.
ಅರ್ಥ ಐತಿಲ್ಲ?
ಬರಬರಿ ಐತಿ, ಬರಬರಿ ಸರ್.
ಬರೋಬರಿ ಬರೋಬರಿ.
ನಾನ್ ಅದಕ್ಕೆ ಏನಂದ್ರು, ಇಲ್ಲ ಸರ್ ನಾವು ಶಿಕ್ಷಕರು ಹೇಳಿದ್ದೀವಿ, ಅವ್ರು ಬಿಲ್ಲ ಕೊಟ್ಟು ಯಾರು ಬರೋದು ಅವ್ರಿಗೆ ಚೀಟಿ ಕೊಟ್ಟು ಒಳಗಡೆ ಬಿಡ್ತೀವಿ, ಜಾಸ್ತಿ ಜನ ಬರ್ತಾರ ಹಂಗ ಏನಂತಂದ. ನಾನ್ ಅದಕ್ಕೆ ಹೇಳಿದೆ, ನೀನು ಒಬ್ಬರನ್ನ ಬಿಟ್ಟರೆ ಇಬ್ಬರನ್ನ ಬಿಡಬೇಕು, ಒಬ್ಬರನ್ನ ಬಿಟ್ರೆ ಇಬ್ಬರನ್ನ ಬಿಡಬೇಕು. ಯಾರಿಗೆ ಚೀಟಿ ಕೊಟ್ಟು ನೀನ್ ಇವನಿಗೆ ಕೊಟ್ಟು ಇವನಿಗೆ ಬಿಟ್ಟು ನಾವು ಒಂದ್ ವೇಳೆ ಅವಕಾಶ ಅಜ್ಜವ್ರು ತಾವೇನ ತಾವೇನ ಅಜ್ಜವ್ರಲ್ಲಿ ಅವಕಾಶ ಕೊಟ್ಟಿದ್ರಿ, I D card ಮಾಡಿದ್ರಿ, ಪೇರೆಂಟ್ಸ್ ಬರ್ಬೇಕು ಅಂತೇಳಿ, ಅದನ್ನು ಕೂಡ ಮಾಡ್ಬೇಕು.
ನಮಗ್ ತಿಳಿಸ್ರಿ. ಹಾ
ಬಿಟ್ರೆ ಇದೆಲ್ಲ ಬಿಡ್ಬೇಕು, ನಮ್ಮವ್ರಿಗೆ ಮಾಹಿತಿ ಕೊಟ್ಟದೆಲ್ಲ ಮಾಡ್ಬೇಕಾಗಿತ್ತು. ಇಲ್ಲ ಅಂತ ಎಲ್ಲಾರನ್ನೂ ಹೊರಗೆ ಹಾಕ್ಬೇಕಾಗಿತ್ತು. ಅದು ಏನೋ ಆಗಿ ನಮಗೂ ಕಾರ್ಡ್ ಕೊಡುವಂತ ಅವ್ರು ಕೇಳುವಂಥದ್ದು ಅವ್ರದ್ದೇನು ತಪ್ಪಲ್ ಬಿಡಿ, ನಾವು ನಾವು ನೋಡ್ತೀವಿ ಅಂತಾರ. ಸೊ ಹೆಚ್ಚು ಕಡಿಮೆ ಅಲ್ಲಿ ನೀವು ಎಲ್ಲರಿಗೂ ಹೇಳಿರಂತ ನೀವಂತೀರಿ, ನಮ್ಗೆ ಹೇಳಿ ಅಂತ ಅವ್ರು ವಾದ ಮಾಡಕತ್ತಾರ. ನೀವೆಲ್ಲರಿಗೂ ಹೇಳಿರು ಅಥವಾ ಅವ್ರು ನಮ್ಗೆ ಅಟ್ಟೆ ತಿಳ್ಕೊಂಡ್ರೆ ಅದೆಲ್ಲ ಬೇಡ. ಈಗ ಅವಕಾಶ ಕೊಟ್ರ ಅವ್ರಿಗೇನು ಅವಕಾಶ ಕೊಡ್ರಿ, ನಮ್ಮವ್ರು ಇರ್ತಾರ.
ಸದಾಕಲ್ರಿ
ಮತ್ತೆ ಇನ್ನು ಮುಂದೆ ಮುಂದೆ
ಈ ಕಾರ್ಯಕ್ರಮ ಸರ್ ಒಂದೇ ಸಮಸ್ಯೆ, ಈ ಕಾರ್ಯಕ್ರಮ ನಡೆದೈತ್ರಿ. ನಮ್ಮಲ್ಲಿ ಪಂಚಾಯತ್ ಉಪಾಧ್ಯಕ್ಷ ಬ್ಯಾರೆ ಮೆಂಬರ್ಗಳ ಮ್ಯಾಲ ತೇಜ್ ಮೇಲೆ ಹಚ್ಚಿ ಕುಣಿಸ್ರು, ಉಪಾಧ್ಯಕ್ಷ ಕರೆದಿಲ್ಲ ಅಂದ್ರೆ ಹೆಂಗ್ ಕಾರ್ಯಕ್ರಮ ಜಾತಿ ಮಾಡ್ರಿ ಇಲ್ಲೋ? ಇದಕ್ಕೊಂದು ಉತ್ತರ ಕೊಡ್ರಿ. ಇದೊಂದು ಉಪಾಧ್ಯಕ್ಷ ಅದ ಬರೀ ಮೆಂಬರ್ ಇದ್ದವ್ರ ಮ್ಯಾಲ ಕುಣಿಸಿರಿ, ಒಬ್ಬ ಉಪಾಧ್ಯಕ್ಷ ಪಂಚಾಯತ್ ಎರಡು ಊರು ಉಪಾಧ್ಯಕ್ಷ ಇದ್ದವ್ರ ಮ್ಯಾಲ ಕರೆದಿಲ್ಲ ಮೆಂಬರ್.
ಉಪಾಧ್ಯಕ್ಷನ ಕರೆದ ಅಂದ್ರೆ ಹೆಂಗ್ರಿ? ಏನ್ ಇದ್ದವನ ಯಾಕ?
ಇದಕ್ಕೊಂದು ಉತ್ತರ ಕೊಡ್ರಿ.
ಇದೇನ್ ಜಾತಿ ಐತೋ ಏನ್
ಏನ್ ಸರ್ ಇದು ಗಮನಕ್ಕೆ ನೇರವಾಗಿ ಅದು.
ಅದು ಅದಕ್ಕೆ ನಾವು ಉತ್ತರ ಕೊಡ್ತೀವಿ.
ಎಸ್ ಸರ್,
ಅದು ಪ್ರೋಟೋಕಾಲ್ ಮೇಂಟೈನ್ ಮಾಡ್ಬೇಕಾಗಿದ್ದು ಯಾರು ಅಧಿಕಾರಿಗಳು ನೀವು ಇದ್ದು ನೀವು ಮಾಡ್ಬೇಕದು. ಅಜ್ಜವ್ರ ಕೆಲಸ ಅಲ್ಲ ಅದು, ನಿಮ್ದು ಕೆಲಸ ಅದು. ಸರ್ಕಾರ ಅಧಿಕಾರ ಆಯೋಜನೆ
ಮತ್ತ ಅವ್ರಾರೇ ಮಾಡ್ಬೇಕಾಗಿತ್ರಿ ಅದು.
ಸರ್. ಸರ್ ಸರ್ ಒಂದೇದಂದ್ರ ರೀ, ಪಂಚಾಯತ್ ಅವ್ರ ನಾವ್ ಯಾರು ಹೆಸರು ಹಾಕಿಲ್ಲ ಸರ್.
ಅವ್ರಿಗೆ ಕೇಳತ್ತೀನಿ, ಅದಕ್ಕೆ ಅವ್ರಿಗೆ ಕೇಳತ್ತೀನಿ. ಹ್ಮ್ ಬಂದ್ ಬಂದಿದ್ರ
ರಾಜಕೀಯದಿಂದ ಹೊರತುಪಡಿಸಿ ಯಾರು ತಡಿ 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 ಒಂದ್
ಮತ್ ಉಳ್ದವ್ರೆಲ್ಲ ಅವ್ರ ಮೇಂಟೆನೆನ್ಸ್ ಮಾಡತ್ತಿಲ್ರಿ ಸರ್ ಅವ್ರಿ.
ಬಂದ್ರ ಸರ್ಕಾರ ನಾವು ಉತ್ತರ ನಮ್ಮ ತಡೀಲಿಪ್ಪ.
ನಿಮಿಷ ಹೇಳ್ಕೊರೋ, ಗಡಬಡ ಮಾಡಬೇಡ, ಮಾತು ಕೇಳ್ಕೊ. ಯಾರು ನಮ್ಮ ಊರ್ ಹಿರಿಯಾರ ನಾ ಬೇಕತ್ತ ಈ ಸಮಸ್ಯೆ ಬರಬಾರತ್ತೆಲ್ಲ ಆಫೀಸರ್ಗೆ ಜೋಡಿ ಮಾತಾಡಿದ್ರಿ. ತಹಸೀಲ್ದಾರ್ ಸಾಹೇಬ್ರು, ಡಿ ಎಸ್ ಪಿ ಸಾಹೇಬ್ರು, ಇವ್ರ ಜೋಡಿನ ಹತ್ರ ಮಾತಾಡಿದ್ರಿ. ಇವರೇ ಗೆಸ್ಟ್ ಅದಾರ ಇದ್ರಾಗ. ಇನ್ನು ಊರಾಗ ಹಿರಿಯರತ್ತ ಒಂದು ನಾಲ್ಕು ಮಂದಿ ಇರ್ಲಿ ತಿಳ್ಕೊಂಡು ಹಾಕೊಂಡದ್ರಿ. ಉಳ್ಕಿದವ್ರು ಯಾರು ಪಂಚಾಯತ್
ನಮ್ಮವ್ರ ಒಬ್ರು ಹಾಕ್ಬೇಕಾಯ್ತ್ರಿ.
ನಮ್ಮರ್ ಯಾವ್ದು ಹಿರಾರ್ ಇಲ್ಲನ್ರಿ?
ನಮ್ಮೊಳಗೆ ಯಾರು ಸರ್ ಇದು ಒಂದ ನಮ್ಮವ್ರ ಯಾರು ಇಲ್ಲ.
ಟೈಮ್ ಎಲ್ಲ ಕೇಳ್ತಾರೆ, ಉತ್ತರ ಸಿಗುದಿಲ್ಲ.
ಇದಕ್ಕ ನಾವು ಯಾರೋ ನಾಲ್ಕು ಮಂದಿ ಹಿರಿಯರ್ನ ಹಾಕೊಂಡದೇವ್.
ಅವ್ರ ಗಟ್ಟೆ ಬೇಡ ಅಂದಾರ. ನೀವು ಮಾತಾಡಿ, ನಾನು ಮುಂಜಾನೆ ಅವ್ರನ್ನೇ ಅದಕ್ಕೆ ತಾವ ಆ ಕ್ಲಾರಿಫಿಕೇಶನ್ ತಾವ ಕೊಟ್ರೆ ಮುಗಿದು ಹೋಗ್ತೈತಿ.
ಈಗ ಹೆಂಗಪ್ಪ ನಿಮ್ ಗಟ್ಟ ಬೇಡ ಅಂದವ್ರಿ? ಹಾ ಹಾ ಎದೆ ಮೇಲೆ ಹಂಗೆ ಇಡೋದು ಸರಿ ಅದ. ಇನ್ನು ಮುಂದ
ನಿಮ್ಗ ನಾ ಬೇರೆ ಸಾ ನಿಮ್ಗ ಏನೇನ್ರಿ ಹಂಗ ಮಾತಾಡಬೇಡ್ರಿ ಅಂತಾರ. ನೀ ಯಾವ ಅಂದ್ರಿಲ್ಲ, ನಾ ಇಲ್ಲ ಅವ್ನು ಗೊತ್ತಿಲ್ಲ ನಿಮಗ, ನೀವು ನೋಡಿಲ್ರಿ?
ಹಾ ನಾ ನೋಡಿಲ್ಪ. ಏ
ಬಿಡ್ರಿ ಏ ಬಿಡ್ರಿ ಬಿಡ್ರಿ.
ಅದ್ ಅದ್ ನೀನು ನೋಡಿಲ್ಲ. ಮತ್ತ್ ನೀವು ನಮ್ಮಲ್ಲಿ ನೀವು ನೋಡಿಲ್ಲ.
ಏ ಯಾರು ಸುಮ್ ಕುಂಡ್ರಪ್ಪ
ನೀವ್ ಏನ್ ಕೇಳ್ತಿರೋ
ಅದ ನಾನ್ ಕೇಳ್ರಿ ಈಗ, ನೀವ್ ಯಾರು ನನಗೂ ಗೊತ್ತಿಲ್ಲ, ಮತ್ ಇವ್ರ
ನೀವ್ ಒಬ್ಬನೇ ಕೇಳು.
ನನಗ್ ಪರಿಚಯ ಇಲ್ಲ ನನಗ ಇವ್ ಪರಿಚಯ ಅದ ನೋಡ್ರಿ.
ನೀವ್ ಯಾರು ನನ್ಗ್ ಗೊತ್ತಿಲ್ಲ. ಇವ್ ಪರಿಚಯ ಅದ, ನಾ ಪರಿಚಯ ಇಲ್ಲ. ನೀವ್ ಯಾರು ನನಗ್ ಗೊತ್ತಿಲ್ಲ ಅಂತ,
ನಾ ನೋಡಿಲ್ಲ ಪರಿಚಯ, ನಾ ನೋಡಿಲ್ಲ ನೋಡಿ.
ನೀವ್ ಯಾರು ನನಗ್ ಗೊತ್ತಿಲ್ಲ.
ಸರ್ ನಾ ಕರೆಕ್ಟ್ ಹೇಳ್ಬೇಕು.
ಸುಮ್ಮನೆ
ಬೇಯ್ಲ ಮನ್ ನೋಡಲ್ಲರಿ ಹೆಂಗ್ ಬೇದ್ರಿ ನೀವು ನಮ್ಮನ್ನ.
ಅದಕ್ಕ ಕೇಳಪ್ಪ, ನಾ ಯಾವ ಊರ್ ನಿಮ್ದು ಅಂತ ಕೇಳಿನಿ ಸರ್. ಮೊದಲು ಕೇಳಿದ್ದು
ಯಾವ ಊರ? ಇಟ್ ಹುಡುಗ ಮಾಡಿ ಮೊದ್ಲು ಹೇಳ್ತೈತಿ ಮರ ನಂದ. ಇಟ್ ಹುಡುಗ ಮೊದಲು ಮಾಡಿ ಹೇಳ್ತೈತಿ ನಂದು.
ಇಲ್ಲ ಇಲ್ಲ, ಮತ್ ಮೈಬೂರ್ ಅಂತ ಹೇಳಿದ್ರು ಸರ್ ನಿಮ್ಗೆ ಸಂಗಳು ಮೈಬೂರ್ ಅಂತ ಹೇಳಿದ್ರು ಅಂದ್ರೆ ನೀವು ಎದಿ ಮೇಲೆ ಹಂಗೆ ಹಿಡಿದು ಹೊರ ನುಗ್ಸಿರಿ.
ಯಾವ ಊರ ಅಂತ ಕೇಳಿದ ಮೇಲತ್ತಲ್ಲ.
ಹಾ, ಮತ್ ಅವಾಗ ನುಗ್ಸಿರ್ಲಿ ಮತ್ತ.
ಮೈಗೂರ ಅವ್ರು ಕೇಳತ್ತದ.
ಮಯೂರ ಅಂತ ಹೇಳ್ಬೇಡ, ನುಗ್ಸಿರ್ಲಿ ನೀವು.
ಏನ್ ಹೇಳು? ಹೇಳ್ ಯಾಕೆ ನುಗ್ಸಿರ್ಬೇಕ್ರಿ?
ಮೈಗೂರ್ ಅಂದಾಗ ನಾವೇನಂದೀವಿ?
ನುಗ್ಸಿರಿ, ಎದಿ ಮೇಲೆ ಹಂಗೆ ಹಿಡ್ದ.
ಹಾ ಸರ್, ನೆನಪಿಟ್ಕೋರಿಲ್ಲ. ನೀವೇ
ನೋಡ್ರಿ, ನಾ ನಿಮ್ಗೆ ಅಲ್ಲಿ ಹೇಳಿನಿ, ಹನ್ನೆರಡು ತಾಸಿನ ನನ್ನ ನಾಲಿಗೆ ಹುಳ ಬೀಳಿ ಅಂತೇಳಿ.
ಸರಿ ಅದ.
ನಾಲ್ಕು ಸುಳ್ಳು ಮಾತಾಡಿ ಅಂದ್ರ.
ಸರಿ ಅದ.
ಹಾ.
ಸರಿ ಅದ.
ಹ್ಮ್ ಇನ್ ಇದ್ರ ಮ್ಯಾಲ ಏನ್ ನಾ ಮಾತಾಡಲ್ಲ ಸಾಹೇಬ್ರ.
ಅಲ್ಲ, ಈಗ ಅವ್ರು ಏನ್ ಕೇಳಿದ್ರೆ ಅದಾರ ಇಂಟೆನ್ಷನ್ ನಮಗಟ್ಟೆ ಬೇಡ ಅಂದ್ರೆ ಎಲ್ಲರಿಗೂ ಬೇಡ ಅನ್ನಕತ್ತಾರ.
ಅದನ್ನ
ನಾವ್ ಒಟ್ಟಾರಿಲ್ಲ, ನಾವ ನಾಲ್ಕು ಹುಡುಗರು ಚೀಟಿ ಕೊಡ್ರತ್ ನಾನ ಹೇಳತ್ತಾರಿ, ಮಂದಿ ಯಾರು ಇಲ್ರಿ ಇದ್ರಾಗ. ನಾಲ್ಕು ಚೀಟಿ ಕೊಟ್ಟಂದ್ರ ಇದು ಏನು ಸಮಸ್ಯೆ ಇಲ್ರಿ.
ಚೀಟಿ ಸರ ನಮ್ ಗಟ್ಟ ಬ್ಯಾಡ ಅಂತ ಚೀಟಿ ಸಂಗಡ ತೋರ್ತೀವಿ ನಾವು. ನಮ್ಮ ಒಳಗಡೆ ನಮ್ಮ ಎಸ್ ಸಿ ಪಕ್ಕಿ ಒಳಗಡೆ ಯಾರಿಗೂ ಚೀಟಿ ಕೊಟ್ಟಿಲ್ರಿ.
ಒಂದು ಇಲ್ರಿ.
ಒಂದೇದ್ರಿ. ಅವ್ರ ಒಳಗಡೆ
ಕೇಳೋಣ, ಹೆಡಮಾಸ್ತರ್ಗಳು ತೊಗೊಂಬಂದ್ರ ಹೆಡಮಾಸ್ತರ್ ಯಾರು ಅನ್ನೋದು ಗೊತ್ತಿಲ್ಲ ನಮಗ.
ಯಾರು ಇಲ್ರಿ. ಯಾರು ಸಾಲಿ ಕಲಿಯದಾರ ತಕ್ಕ ಚೀಟಿ ಕೊಟ್ಟಾರಿ. ಚೀಟಿ ಕೊಟ್ಟಿದ್ ನಾವು ತೋರ್ಕೊಂಡ್ರಿ.
ಹೆಡಮಾಸ್ತರ್ ಯಾರು ಅನ್ನೋದು ಗೊತ್ತಿಲ್ಲ ನಮಗ. ಇನ್ನು ನಮ್ಮದ್ ಗೊತ್ತಿಲ್ಲ, ನಿಮ್ಮದ್ ಗೊತ್ತಿಲ್ಲ ಅಂದ್ರೆ ತುನಿಗ್ಲಿಕ್ಕೆ ಎಲ್ಲ ಡೊಂಕನ್ನಂಗ್ ಹೇಳಿ. ಏ ಸಚಿನ.
ವರದಿ ಭರತೇಶ ಪಾನಕನವರ, ಜಮಖಂಡಿ.